ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ನಾನು ಕೂಡ ಸೂಪರಾಗಿ ಆರಾಮಾಗದೀನಿ ರೀ. ಹಾಂ, ಎಲ್ಲರೂ ಏನು ಮಾಡಾಕತ್ತೀರಿ? ಹಾಂ, ನಾವು ಇವಾಗ ಬ್ಯಾಸ್ಗೆ ಎಲ್ಲ ಮನೆ ಅಂತೂ ನೋಡಿದ್ರಿ, ಕಡ್ಲಿ ಬ್ಯಾಳಿ, ತೊಗರಿ ಬ್ಯಾಳಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ, ಹಸನ್ ಮಾಡ್ಕೊಂಡ್ವಿ, ಅದೆಲ್ಲ ನೆನೆ ಇಟ್ಟು ಒಡ್ಕೊಂಡ್ವಿ. ಒಡ್ಕೊಂಡಾದ್ಮೇಲೆ ಎಲ್ಲ ಹಸನ್ ಮಾಡ್ಕೊಂಡ್ವಿ. ಈಗ ಅದೆಲ್ಲ ಆಯಿತು. ಇನ್ನು ಸಂಡ್ಗಿ ಎಲ್ಲ ಮಾಡ್ಬೇಕಲ್ರಿ. ಎಲ್ಲ ಊರು ಜಾತ್ರೆನೂ ಮುಗೀತು. ತವ್ರ ಮನೆಗೆ ಹೋಗೋದು. ನಮ್ಮ ಅಕ್ಕನೂ ಮನಾರ ಒಂದು 20 ದಿನ ಹೋಗಿ ಬಂದ್ರೆ. ನಾನು ಊರು ಜಾತ್ರೆಗೆ ಹೋಗಿದ್ದೆ. ನಾನು ಊರು ಜಾತ್ರೆ ಮುಗಿಸ್ಕೊಂಬಂದೆ. ನಮ್ಮ ಅತ್ತೆಯರು ಊರಿಗೆ ಹೋಗಿದ್ರು. ಎಲ್ಲರೂ ವೆಕೇಶನ್ ಟೂರ್ ಮುಗೀತು ಎಲ್ಲಾರ್ದು. ಈಗ ಮನ್ಯಾಗಿನ ಕೆಲಸ ಸ್ಟಾರ್ಟ್ ಮಾಡೀವ್ರಿ, ಕುರುಡ್ಗಿ ಮಾಡೋದು, ಹಪ್ಪಳ ಮಾಡೋದು ಅಂಥೇಳಿ. ಇವತ್ತು ಸಾಬುದಾನಿ ವಡ ಮಾಡಾಕತ್ತೀವ್ರಿ, ಸಾಬುದಾನಿ ಹಪ್ಪಳ ಮಾಡಾಕತ್ತೀವ್ರಿ. ಸಾಬುದಾನಿ ಹಪ್ಪಳದ ಸ್ಪೆಷಲ್ ಇವತ್ತಿನ ವ್ಲಾಗ. ಬರ್ರಿ, ಹೆಂಗೆ ಸಾಬುದಾನಿ ಹಪ್ಪಳ ಮಾಡ್ತೀವಿ ನೋಡಾಕತ್ರಿ ನೀವು. ನೀವು ಒಂದ್ಸಲ ಹಂಗೆ ಟ್ರೈ ಮಾಡಾಕತ್ರಿ. ಬರ್ರಿ, ಬ್ಯಾಸ್ಗಿ ಬತ್ತು, ನೀವು ಹಂಗೆ ಎಲ್ಲ ಮಾಡ್ರಿ. ಇನ್ನೂ ಶಾಂಗಿ ಮಾಡಿಸ್ಬೇಕ್ರಿ, ಇನ್ನೂ ಖಾರ ಕುಟ್ಟಿಸ್ಬೇಕು. 3 ದಿನ ಸ್ವಲ್ಪ ಸ್ವಲ್ಪ ಅಂದ್ರೆ ಕಾಟದ ಮೇಲೆ ಧೂಳು ಬೀಳಬಾರ್ದು ಅಂಥೇಳಿ ಸ್ವಲ್ಪ ಸ್ವಲ್ಪ ಹಾಕ್ಬೇಕಂತೇಳಿ ಡಿಸೈಡ್ ಮಾಡೀವ್ರಿ. ಒಂದಿನ ಸ್ವಲ್ಪ, ಒಂದಿನ ಸ್ವಲ್ಪ, 3 ದಿನ ಒಂದೊಂದು ಕೆ ಜಿದಷ್ಟೇ ಹಾಕ್ಬೇಕಂತೇಳಿ ಅಂದ್ಕೊಂಡಿವಿ. 1 ಕೆಜಿ ಅಷ್ಟೇ ನಿನ್ನೆ ನೆನೆ ಇಟ್ಟಿವಿ. ಈಗ 1 ಕೆ ಜಿದು ಮಾಡಾಕತ್ತೀವಿ. ನಾಳೆಗೆ 1 ಕೆಜಿ, ನಾಡ್ದು 1 ಕೆಜಿ ಮಾಡ್ತೀವಿ. ಬೇರೆ ಬೇರೆ ಮಾಡ್ತೀವಿ. ಇವತ್ತು ಬರೀ ಸಾಬುದಾನಿದು ಮಾಡ್ತೀವಿ. ನಾಳೆಗೆ ಸಾಬುದಾನಿ ಒಳಗೆ ಬಟಾಟಿ ಹಾಕಿ ಮಾಡ್ತೀವಿ ರೀ. ನಾಡ್ದ ಸಾಬುದಾನಿ ಒಳಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತೀವಿ ರೀ. ಈ ಥರ ವೆರೈಟಿ ವೆರೈಟಿ ಮೂರು ಥರ ಮಾಡ್ತೀವಿ. ಮತ್ತು ಅದಾದ್ಮೇಲೆ ಅಕ್ಕಿ ಕುರುಡ್ಗಿ ಒಂದು ಹಾಕ್ಬೇಕು ರೀ, ಶಾಂಗಿ ಒಂದು ಮಾಡಿಸ್ಬೇಕ್ರಿ, ಖಾರ ಒಂದು ಕುಟ್ಟಿಸ್ಬೇಕ್ರಿ. ಇಷ್ಟೆಲ್ಲ ಕೆಲಸ ಬ್ಯಾಸ್ಗಿದ ಬಾಕಿ ಅದಾವ್ರಿ. ಇವತ್ತು ಫಸ್ಟ್ ಮಾಡಾಕತ್ತೀವಿ ರೀ ಸಾಬುದಾನಿ ಹಪ್ಪಳ. ದಯವಿಟ್ಟು ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆಲ್ ಸೆಲೆಕ್ಟ್ ಮಾಡಿರಿ. ಹಿಂಗೆ ಮಾಡೋದ್ರಿಂದ ನಾವು ಬಿಡೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ನ ನಿಮಗೆ ಬರ್ತೈತೆ ಅಂತ ಹೇಳ್ತೀನಿ ನೋಡ್ರಿ. ಈಗ ಅರ್ಲಿ ಮಾರ್ನಿಂಗ್ ಐತಿ, ಬಿಸಿಲು ಆಗೋದ್ರಾಗ ಕುರುಡಿಗೆ ಹಾಕಿ ತೆಗಿಬೇಕಂತ ಹೇಳಿ ಡಿಸೈಡ್ ಮಾಡೀವ್ರಿ. ಯಾಕಂದ್ರೆ ಬಿಸಿಲಿಗೆ ಚಂದಾಗಿ ಆರ್ತಾವ ಒಂದು. ಇನ್ನೊಂದು ಏನಂದ್ರೆ ಬಿಸಿಲಾಗ ನಾವು ಹೈರಾಣ ಆಗ್ಬೇಕಾಗ್ತೈತ್ರಿ. ಫುಲ್ ಬಿಸಿಲು ಇರ್ತೈತಲ್ಲ, ನಮಗೂ ಕಷ್ಟ ಆಗ್ತೈತೆ ಹಾಕಾಕ. ಹಾಗಾಗಿ ಮುಂಜಾನೆ ಮುಂಜಾನೆ ಎದ್ಕಿಸಿಂದ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಮುಂಜಾನೆ ಎದ್ಕಿಸಿಂದ ಕೆಲಸ ಸ್ಟಾರ್ಟ್ ಮಾಡೀವಿ ಎಲ್ಲರೂ. ಎಲ್ಲರೂ ಅವ್ರವ್ರ ಕೆಲಸದಾಗ ಬಿಜಿ ಅದಾರ. ಅಕ್ಕ ಬಾಂಡೆ ತಿಕ್ಕಾಕತ್ತಾಳ, ಅತ್ತಿಯರ ಆ ಹಪ್ಳಕ್ಕೆ ರೆಡಿ ಮಾಡಾಕತ್ತಾರ. ನಾನು ಎಲ್ಲ ಅದ ತಯಾರಿ ಒಳಗೆ ಅದೀನಿ ರೀ. ಹಂಗೆ ನಮ್ಮ ಸಣ್ಣ ಹುಡುಗಿ ಕಸ ಹೊಡ್ಕೊಳಕತ್ತಾಳ. ಹಿಂಗೆಲ್ಲ ಕೆಲಸ ನಡ್ದೈತ್ರಿ. ಬರ್ರಿ, ಇವತ್ತಿನ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಇಲ್ಲ, ಅಲ್ಲಿ ಐತೆ ನೋಡಿ ಮುಂದೆ, ಅಲ್ಲಿ ಚಮಚದ ನೋಡಲ್ಲಿ ಮುಂದೆ ಬೊಗೋಣಿ ಬಲ್ಲಿ. ಹಾಂ, ಇಲ್ಲ, ಬುಟ್ಟಾಗ್ನೂ ಇಲ್ಲ.
ಏನು ಕೊಬ್ಬರಿ ಎಣ್ಣೆ
ಅಲ್ಲಿ ಹರಿದಿದ್ದೆ, ಒಡೆದಿದ್ದು ಇರ್ಬೇಕು ನೋಡೋದು ಐತೆ. ಇಲ್ಲ ಇಲ್ಲ, ಯಾರು ಅಲ್ಲೇ ಅನ್ನೋದು ಐತೆ.
ಅನ್ನದಾಗ ಐತೆ ಐತಿ. ಎಷ್ಟು ನೀರು ಹಾಕ್ತೀನಿ ಅಂದಾಜ? ಅಳತಿ ಮೇಲೆ, ಅಳತಿ ಮೇಲೆ ಹಾಕಿ.
ಅಂದಾಜು. ಅಂದಾಜು ಹಾಕೀನಿ.
ನೋಡ್ರಿ, 1 ಕೆಜಿ ನೆನೆ ಇಟ್ಟೈತಿ, 1 ಕೆಜಿ ಸಾಬುದಾನಿ. ಅವ್ರಿಗೆ ಒಂದು ಅಳತಿ ಮೇಲೆ ಇಟ್ಟಾರ, ಅವ್ರಿಗೆ ಗೊತ್ತಾಗ್ತೈತಲ್ರಿ ಅಳತಿ ಮೇಲೆ ಇಟ್ರ. ಈಗ ಗ್ಯಾಸ್ ಸ್ಟಾರ್ಟ್ ಮಾಡೀವಿ ರೀ. ಯಾವಾಗ ಕುದಿಬೇಕು ನೋಡ್ಬೇಕ್ರಿ, ಯಾಕಂದ್ರ ಜೋರು ಒಲಿಬೇಕು ಇದಕ್ಕಲ್ಲ, ಹಂಗಾಗಿ ರೀ.
ಅಷ್ಟೇ ನೀರು ಹಾಕ್ತಾರೆ ಮಮ್ಮಿ?
ಅವಿ ಅದೊಂದು ಕ್ಯಾರಿ ಬ್ಯಾಗ್ ತೊಳೆದು ಹಾಕವಿ.
ಟ್ಯಾಂಕ್ ತುಂಬಿತ್ತು ನೋಡು.
ಇದಕ್ಕೆ ಏನೇನು ಹಾಕ್ಬೇಕು ಮೀ? ಏನು ಉಪ್ಪದು ಏನು ಹಾಕಿ ಅಮ್ಮಿ?
ಏನೂ ಹಾಕಿಲ್ಲ.
ಇದಕ್ಕೆ ಏನೇನು ಹಾಕ್ತೀನಿ?
ಉಪ್ಪ, ಜೀರಿಗೆ, ಎಳ್ಳು.
ಉಪ್ಪ, ಜೀರಿಗೆ ಎಲ್ಲ ಹಾಕ್ಬೇಕೇನು?
ಕಲರ್ ಬೇಕಂದ್ರೆ ಕಲರ್,
ಹ್ಞೂ ಹ್ಞೂ
ಕಲರ್ ಬೇಡ ಅಂದ್ರೆ ವೈಟು.
ಹ್ಞೂ ಹ್ಞೂ ಭಾಳ ತನಕ ಕುದಿಬೇಕೇನು ಇವೆಲ್ಲ?
ಹ್ಞೂ, ಸ್ವಲ್ಪ ಜಿಗಿ ಬರ್ಬೇಕಿದು. ಇಲ್ಲ.
ಅದು ಜಿಗಿ ಬರುತ್ತನ ಹಂಗೆ ಕೈಯಾಡಿಸ್ಕೋತ ಇರ್ಬೇಕೇನು?
ಹೌದು, ಇಲ್ಲಿಕಂದ್ರೆ ಕೆಳಗೆ ಹಾಕಿ ಒತ್ತಿ ಬಿಡ್ತದೆ.
ಹ್ಞೂ ಹ್ಞೂ ನೋಡ್ರಿ, ನಮ್ಮ ಅತ್ತಿಯರ ಇವತ್ತ ಸಾಬುದಾನಿ ಹಪ್ಪಳ ಹಾಕಾಕತ್ತೀವಿ. ನಮ್ಮ ಅತ್ತಿಯರೇ ಹಾಕಾಕತ್ತಾರ. ಇದು ಇನ್ನ ಬಳತನ ಕುದಿಬೇಕ್ರಿ. ಇದು ಕುದಿಲಿ, ಹಂಗ ಯಾರ್ಯಾರು ಏನೇನು ಮಾಡಾಕತ್ತಾರ ನೋಡುಂ ಬರ್ರಿ. ಅಚ್ಚು ರೂಮ್ ನಂದೆಲ್ಲ ಹುಡುಗಮ್ಮ. ಮ್ಯಾಟ್ ತೆಗಿ, ಮ್ಯಾಟ್ ಜಾಡ್ಸ್. ಅತ್ತಿಗೆ ಹೇಳ್ಬೇಕಿಲ್ಲ? ಹಾ ವರ್ಷು, ಅತ್ತಿಗೆ ಹೇಳ್ಬೇಕಿಲ್ಲ? ಆಕಿನೇ ಹುಡುಗಕತ್ತಾಳ್ರಿ. ಇಲ್ಲಿ ಇವ್ರು ಏನು ನಡ್ಸ್ಯಾರ ನೋಡೋಣ ಬರ್ರಿ. ಮುಂಜಾನೆ ಹಿಡಿದು ಬಿಟ್ಟಿಯ ಸೈಕಲ್? ಹಾ ನೋಡ್ರಿ, ಇವರು ಮುಂಜಾನೆ ಎದ್ದು ಎಲ್ಲಾರ್ಕಿಂತ ಮೊದಲು ಜಳಕ ಮಾಡಿ ಆಟ ಆಡಕ ರೆಡಿಯಾಗಿ ನಿಂತಾರಿ. ಅಲ್ಲಿ ನಮ್ಮ ಅಕ್ಕ ಮೂಲ್ಯಾಗ ಬಾಂಡೆ ತಿಕ್ಕಾಕತ್ತಾಳ.
ಇಲ್ಲಿ ಹಾಯ್ ಹಾಯ್ ಹಾಯ್. ನಮ್ಮ ಸೌಂದರ್ಯ ಇಲ್ಲಿ ಈಗ ಅಕ್ನಿ ಎದ್ನಿತ್ತಾರ. ಸೃಷ್ಟಿ ಎದ್ರ? ನಾ ಎದ್ದಿಲ್ಲ ಆಕಿ. ಈಗ ಸೈಕಲ್ ಆಡಕ್ ಹೋಗವ್ರೇನ್ ನೀವು?
ಇಲ್ರಿ, ಸಂಜೆಗೆ ಹೋಗ್ತಾರಿ.
ಸಂಜಿಗ್ ತಂಪತ್ನಾಗ ಹೋರಿ, ಈಗ ಹೋಗ್ಬೇಡ್ರಿ ನಡಿಚು, ಈಗ ಹೋಗ್ಬೇಡ್ರಿ. ಊಟ ಯಾರ್ಯಾರು ಮಾಡಿರಿ ಈಗ? ನಿಂದು ಊಟ ಆಯ್ತಾ? ನೀನು ಉಂಡಿ ಮಾಡ್ದಿ? ನೀನು ಉಂಡಿ? ಮೂರು ಮಂದಿ ಊಟ ಮಾಡಿರಿ. ಗುಡ್ ಬಾಯ್. ನೀನು ಸೌಂದರ್ಯ, ನೀನು ಉಂಡಿಯಾ? ಹಾಂ, ಅಷ್ಟೇ ತಿಂದ ನಾವ.
ಅದು ಫಸ್ಟ್ ಯಾಕೆ ಕಲ್ಸಿದ ಉಂಡಾನ್ರಿ, ಉಂಡ ಅದ ಬೋಗಣಿ ಹಾಕ್ಯಂಡ್ ಹೋಗಿ ಅರ್ಧಾರಿ.
ಏಯ್ ಬಿಚ್ಚು, ಹಂಗೆ ಮಾಡಬಾರ್ದು. ನೀರು ಹಾಳು ಮಾಡಬಾರದಮ್ಮ. ಬ್ಯಾಸ್ಗೆ ಐತಿ ಅಲ್ಲೇ ನೀರು ಅದಾ. ಉಪ್ಪ್ರಿ, ಉಪ್ಪು ಹಾಕಕತ್ತೈತ್ರಿ. ಇದಕ್ಕೀಗ ಮತ್ತ ಉಪ್ಪು ಹಾಕಿಂದ ಜೀರಿಗೆ ಅಜ್ವಾನ ಹಾಕೈತ್ರಿ. ನೋಡ್ರಿ ಹಿಂಗೆ ಕಾಣಕತ್ತೈತಿ, ಸ್ವಲ್ಪ ಗಟ್ಟಿ ಆಗಕತ್ತೈತಿ. ಈಗ ಜೀರಿಗೆ ಅಜ್ವಾನ ಹಾಕೈತಿ. ಈಗ ಒಲಿ ಭಾಳ ಸಣ್ಣ ಆಗಿಬಿಟ್ಟೈತ್ರಿ. ದೊಡ್ಡ ದೊಡ್ಡ ಒಲಿ ಇರ್ಬೇಕು. ಒಂದು ಒಲಿ ಐತಿ, ನಮ್ಮ ಮನೆಯವ್ರದ್ದು ಡ್ಯೂಟಿಗೆ ಹೋಗ್ಯಾರ, ನಮ್ಮ ಭಾವನು ಹೋಗ್ಯಾರ, ನಮ್ಮ ಮನೆಯವರು ಹೋಗ್ಯಾರ. ಹಾಗಾಗಿ ಅದು ತೆಗೆದು ಹಚ್ಚಿ ಕೊಡೋರಿಲ್ಲ. ನಾಳೆಗೆ ತೆಗೆಸ್ಕೋತೀವಿ ರೀ. ಇದು ನೋಡ್ರಿ, ನಂಗೆ ದೋಸೆ ಕತ್ ಹೇಳ್ಕಿಸಿಂದ ನೆನೆ ಇಟ್ಕೊಂಡಿನಿ ನಾನು ಡಯಟ್ ರೆಸಿಪಿ ಒಳಗೆ. ಇದ್ರೊಳಗೆ ಕಡ್ಲಿ ಬ್ಯಾಳಿ, ತೊಗರಿ ಬ್ಯಾಳಿ, ಹೆಸರು ಬ್ಯಾಳಿ, ಮೂಕ್ಣಿ ಬ್ಯಾಳಿ, ಚೆನ್ನಂಗಿ ಬ್ಯಾಳಿ, 5 ಥರ ಬ್ಯಾಳಿ ಹಾಕಿನಿ. 5 ಥರ ಬ್ಯಾಳಿ ಹಾಕಿ ನೆನೆ ಇಟ್ಟಿದ್ದೆ. ಸ್ವಲ್ಪ ನಿನ್ನೆನೆ ಮಿಕ್ಸಿಗೆ ಹಾಕೊಂಡಿನಿ, ಜಾಸ್ತಿ ಇಟ್ಟಿದ್ದೆ. ನಿನ್ನೆ ಎಷ್ಟು ಬೇಕಷ್ಟು ಮಿಕ್ಸಿಗೆ ಹಾಕೊಂಡು ಮಾಡ್ಕೊಂಡಿನಿ. ಇದಿಷ್ಟು ಬ್ಯಾಳಿ ಇಟ್ಟಿನಿ. ಇದು ಈಗ ಮಿಕ್ಸಿಗೆ ಹಾಕೊಂಡು ನಂಗೆ ದೋಸೆ ರೆಸಿಪಿ ಮಾಡ್ಕೋಬೇಕ್ರಿ, ದೋಸೆನ ಮಾಡ್ಕೋಬೇಕು ನೋಡ್ರಿ. ಹೆಲ್ದಿ ರೆಸಿಪಿ, ಬೇಳೆ ಕಾಳುಗಳದ ರೆಸಿಪಿ, ಆರೋಗ್ಯಕ್ಕೆ ಭಾಳ ಚಲೋದು. ಒಟ್ಟ ಅಕ್ಕಿ ಯೂಸ್ ಮಾಡಿಲ್ರಿ ದೋಸೆದಾಗ. ನೀ
ಲಸಿ.
ತೋರ್ಸು. ಒಬ್ಬ ಮೊಸರ ಮೊಸರ ಮತ್ತೇನು ಹಾಕಿ ಅದಕ್ಕೆ?
ಸಕ್ಕರೆ. ಸ್ಪೂನ್ ಕೊಡು.
ಸ್ಪೂನ್ ಬೇಕಾ? ಸ್ಪೂನ್ ಬಾಂಡೆದಾಗ ಅದಾವಪ್ಪ, ಬಾಂಡೆ ತಿಕ್ಕೊಂಬಂದೈತಿ. ರೆಡಿ ಆಯ್ತಾ ಅಮ್ಮಿ?
ಹ್ಞೂ, ಜಿಗಿ ಬರ್ಲಕತ್ತ.
ಹೌದಾ?
ದಮ್ ಕುಡ್ತೀನಿ. ಗ್ಯಾಸ್ ಜೋರ್ ಇತ್ತಂದ್ರೆ ಇಡ್ತಿಗೆ ಆಗಿ ಹೋತಿತ್ತಲ್ಲ.
ತಡ ಹತ್ತಿದ್ದಿಲ್ಲ ಇದು, ಜಲ್ದಿನೇ ಆಗ್ತೈತಿ ಅದು. ಎಟ್ಟ ಗ್ಯಾಸೇ ಜೋರಿಲ್ಲಲ್ಲ, ಕಳ ಕಳ ಕುದ್ಲಾಗತ್ತಿಲ್ಲ ಇದು.
ಗ್ಯಾಸ್ ಜೋರ್ ಐತಿ ಅಂದ್ರೆ ಇದು ದೊಡ್ಡ ಬೊಗೋಣಿ ಜಾಸ್ತಿ ಇಟ್ಟಿವಲ್ಲ, ಅದಕ್ಕೆ ಅದು ದೊಡ್ಡ ಗ್ಯಾಸ್ ಇದ್ದಂಗೆ ಆಗುದಿಲ್ಲ ಮ್ಯಾಮ್.
ಬಂದೈತಿ ಸ್ವಲ್ಪ. ಇದು ಒಂದು ಸ್ವಲ್ಪ ಕುದೀತು ಅಂದ್ರೆ ಸಾಕು.
ಹಿಂಗಾಗ್ಬೇಕು ನೋಡ್ರಿ ಫೈನಲ್. ಈಗ ರೆಡಿ ಆಯ್ತು. ಇದಾಕತೈತಿ, ಜಿಗಿನೂ ಬಂದೈತಿ. ರೆಡಿ ನಾಮಿ ಹೋಗು ಮ್ಯಾಗ. ತೊಂಬಂದ್ರಿ ನೋಡ್ರಿ. ಇಲ್ಲಿ ಸಜ್ಜಿ ಒಣಾಕಿವಿ, ಇಲ್ಲಿ ಗೋಧಿ ಒಣಾಕಿವಿ. ನುಸಿ ಅದು ಆಗಬಾರ್ದು ಅಂತ ಹೇಳಿ ಸ್ವಲ್ಪ ನುಸಿಯಾಗಿದ್ದ. ಈಗ ಬ್ಯಾಸ್ಗ್ಯಾಗ ಏನೆಲ್ಲ ಒಣಾಕು ಅದು ಅದಾವೆಲ್ಲ ಒಣಾಕ್ಬೇಕು. ಇಲ್ಲಿ ಇದಾಗಲೇ ತೊಳೆದು ಹಾಕೀವಿ ಇಲ್ಲಿ ಹಪ್ಪಳಕ್ಕೆ ಅಂತ ಹೇಳಿ. ಇದನ್ನೀಗ ಹಾಸ್ಬೇಕ್ರಿ. ಬರ್ಯೋ ಎಲ್ಲರಿಗೆ ಬಾ ಅಂತ ಹೇಳಿ ಬಂದೀವಿ ನೋಡ್ರಿ. ಹುಡುಗರಿಗೆ ಅದು ಏನೇನೋ ಬೇಕಾಗಿತ್ತು, ಅದಕ್ಕೆ ಅವ್ರೇನೋ ನೆಲಿನೂ ಇಲ್ಲ, ಪತ್ತೆನೂ ಇಲ್ಲ. ಅದು ನಮ್ಮ ಅತ್ತಿಯರಿಗೆ ಚೇರ್ ತೊಗೊಂಡು ನಡಿಯತ್ತಂದ್ರಿ. ನಮ್ಮ ಅತ್ತಿಯರಿಗೆ ಒಂದು ಚೇರ್ ತೊಗೊಂಬಂದೀನಿ ನಾನು. ನಾನು ಅಡ್ವಾನ್ಸ್ ಬಂದು ನಿಂತೀನಿ ರೀ ಮ್ಯಾಗ, ಅವ್ರು ಇನ್ನೂ ಬಂದಿಲ್ಲ. ಎಲ್ಲ ಜಳಕ ಗಿಳಕ ಎಲ್ಲ ಮುಗ್ದೈತಿ, ಎಲ್ಲ ಮುಗ್ದೈತ್ರಿ ನೋಡ್ರಿ. ನಾವಿಲ್ಲೇ ಮ್ಯಾಗ ಮಕ್ಕೋತೀವಿ, ಇಲ್ಲೇ ಹಾಸಿಗೆ ಮಡ್ಚಿಟ್ಟಿರ್ತೀವಿ ಚೇರ್ ಮೇಲೆ ಮಾವಿನ ಗಿಡದ ನೆರಳಿಗೆ. ಇದು ನಮ್ಮ ಮನೆ ಮ್ಯಾಳ್ಗಿ ಹಿಂಗೈತೆ ನೋಡ್ರಿ ನಮ್ಮ ಮನೆ. ಅಯ್ಯೋ, ಚಮಚ ಅವು ಹುಡುಗರ ಕೈ ಕೊಟ್ಟು ಕಳಿಸ್ಬೇಕಿಲ್ಲ ಮಿ ಚಮಚ ಅದು ಮೊದಲು.
ಅದೇ ಹೇಳಾಕತ್ತೀನಿ, ಒಂದು ಸಿಗೋಲ್ಲ ಒಯ್ಯದು. ಮ್ಯಾಲ ಒಂದು ಚಾಪೆ ಹಾಸ್ಬೇಕಿಲ್ಲ?
ಎಲ್ಮಿ?
ಇದ್ರ ಮ್ಯಾಲ.
ಆ ಚಾಪಿ ಸುಡ್ದೈತಿ ಮಿ, ಹಾಳು ಆಕೈತಿ. ಇದ್ರ ಮೇಲೆ ಬೇಡ.
ಸರಿ ಕೂಡ್ತಾವ ಇದ್ರ ಮ್ಯಾಲ.
ಚಾಪಿ ಬಿಸ್ಲಿಗೆಲ್ಲ ಇದು ಆಗಿಬಿಡ್ತೈತಿ.
ಚಾಪಿ ಇಲ್ಲ ಅಂದ್ರೆ ಅದರ ಹಾಸ್ಬೇಕಿಲ್ಲ. ಅವು ಇನ್ನ ಚಮಚನೇ.
ಓಡ್ ಚಮಚ ತೊಂಬ ಹೋಗಪ್ಪ ಇನ್ನೊಂದೆರಡು. ಓಡ್ ಒಳಗೆ ವೈನಿ ಕಡೆ ಇಸ್ಕೊಂಬೋಗ್ ಚಮಚ.
ಮಾಡಬಾರ ಸೋನ.
ಹಿಂಗ. ಚಮಚನೇ ತರಲಿಲ್ಲ. ಎಂತ ಶಾಣೆ ಮಗಾರ ಹುಟ್ಟುದೆಪ್ಪ, ಚಮಚ ತೊಂಬ, ಸ್ಪೂನ್ ಅಲ್ಲ.
ಇಂಥವು ಈಗ ಸಾರು ಚಮಚ ತಮ್ಮ, ಸಾರು ಚಮಚ ತಮ್ಮ, ಚಮಚ ತೊಂಬ ಅಂದ್ರೆ ಉಪ್ಪಿಟ್ಟು ತಿನ್ನೋ ಚಮಚ ತೊಗೊಂಬ. ಬರೀ ಹಾಕಿಬಿಡು ಮಮ್ಮಿ. ಹ್ಞೂ, ಬರೀ ಅಟ್ಟಿಟ್ಟು ಹಾಕಿಬಿಡು. ಹಾಂ, ಈ ಕಡೆ ಸರಿ. ಅವು ಇನ್ನೊಂದು ಚಮಚ ತೊಂಬ ಹೋಗವಿ ಬಡ ಬಡ.
ಗಟ್ಟಿ ಆಯ್ತಂದ್ರೆ ಏನು ಮಾಡೋಕ್ಕಾಗಲ್ಲ ಇದು.
ಹ್ಞೂ. ನೀವಂತ ತರ್ಬೇಕಿಲ್ಲ.
ಇದು ಕೊಟ್ಟು ಕಳ್ಸ.
ಭಾಳ ತಳಕ್ ಹಾಕ್ಬೇಡ.
ಇದು ಮೀನು ನೀಟ್ ಆಲಿಲ್ಲ, ಇದು ಹಾಳಿ ಹೊಲದೇವಲ್ಲ ಅದು. ಜೋಡಿಸಿ ಜೋಡಿಸಿ. ಹಾಕ್ ಬಾ, ನೀನು ಚಮಚ ತೊಗೊಂಡ್ ಕುಂದ್ರಾಕ ಕಳ್ಸಿಲ್ಲ, ಬಾ.
ಗಪ್ಪ, ತಿನ್ ತಿನ್ ಸುಸ್ತಾಗ್ಯದ.
ತಿನ್ ತಿನ್ ಸುಸ್ತಾಯ್ತಾ? ಸಾಲಲ್ಲ ಮಮ್ಮಿ ಜಾಗ.
ತಳಗ ಹಾಕ್ತೀನಿ. ಆ ಕಡೆ ನೀವು ರುಬ್ಕೋ.
ಬಾ ಕುಡಿ.
ನಾ ಹೆಂಗ ಹಾಕಿ ಹೇಳ್ರಿ?
ಬಾ, ಹೇಳ್ತೀನಿ ಬಾ. ಬಾ, ಹೇಳ್ತೀನಿ ಬಾ. ತಗೋದ್ರಾಗ ಹಿಂಗೆ ಈಗ ಹಾಕಿ ಹಿಂಗೆ.
ಎಲ್ಲಿ ಅಲ್ಲಿ ಬಂದು ಹಾಕ್ಬೇಕ್ರಿ ನಾ?
ಹೌದು, ಮತ್ತು ನಾವು ಎಲ್ಲ ತಿರ್ಗಾಡಿ ಹಾಕಕತ್ತೀವಲ್ಲ.
ಪಟ ಪಟ ತಳಗೆಲ್ಲ ಸುರಾಡ್ಸ್ಬಿಡ್ತೀನಿ ನಾನು ಕಡೆ.
ಬರ್ರಿ.
ಮಮ್ಮಿ.
ಇನ್ನೊಂದು ಬೊಗಣಿ ತಂದ್ರೆ ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತಿರ್ತೀವಿ. ಆ ಬೊಗಣಿ ನೀರು ಚೆಲ್ಲಿ ಹಾಕೊಳ್ಳಿ ಏನು ಇದಕ್ಕೆ?
ಬೇಡ ಅದು.
ಅದು ಜಾಗ ತುಂಬ್ತ್ರಿ. ನಮ್ಮ ಅತ್ತೆಯವರು ಸ್ವಲ್ಪ ಹಾಕಿ ಹೋದರು. ಮತ್ತು ನಾವು ಮೂರು ಮಂದಿ ಹಾಕಾಕತ್ತೀವಿ. ಅದು ಫುಲ್ ಆಯ್ತು. ಅದಕ್ಕೆ ಕೆಳಗಡೆ ಸೀರೆ ಹಾಕಿ, ಸೀರೆ ಹಾಸಿ ಹಾಕಾಕತ್ತೀವಿ ನೋಡ್ರಿ. ಹೆಂಗೆ ನಡ್ದೈತಿ ಕೆಲಸ. ಬಿಸಿಲಂತೂ ಫುಲ್ ಜೋರಾಗಿಬಿಟ್ಟೈತಿ. ಚಂದಾಗಿ ಹಾಕ್ರಿ.
ಹ್ಞೂ ರೀ ಟೀಚರ್.
ಹ್ಞೂ.
ಚಂದಾಗಿ ಹಾಕಾತೀವಿ ನಾವು. ಇಡು ಇದ್ರ ಮ್ಯಾಗ ಅಲ್ಲಿ ಮಟ ಹೋಗಂಗಿಲ್ಲ.
ಆಗೇಲಿ.
ಸ್ವಲ್ಪ ಆರನ ಅದ್ರ ಮ್ಯಾಲ ಬಂದು ಏನಾರು ಮುಚ್ಬೇಕು ನೋಡಿ ಹುಡುಗರು.
ಹೌದು, ಇಲ್ಲಾಂದ್ರೆ ಧೂಳು ಹಾರ್ತಾವ. ಹಾಕೋದಂತ್ರು ಮುಗೀತ್ರಿ. ಎಲ್ಲ ಒಗಣಿ ಬರ್ಚಿ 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 ಹಾಕಾಕತ್ತೀವ್ರಿ ಎಲ್ಲ ನೀಟಾಗಿ. ಪಾಪ ಹುಡುಗಿಯರು ಏನು ತಲೆ ಮೇಲೆ ಹಾಕೊಂಬಂದಿಲ್ಲ, ಮುಂಜಾನೆ ಐತೈತೆ ಹಂಗೆ ಬಂದಾರ. ಅಂದ್ರು ಬಿಸಿಲು ಫುಲ್ ಐತಿ. ಫೈನಲಿ ಹಾಕೋದು ಮುಗೀತು ನೋಡ್ರಿ. ಬರ್ರಿ ಒಂದಿಟ್ಟು ನೆರಳಿಗೆ ನಿಂದ್ರು. ಯಪ್ಪ, ಯಾವಾಗ ಈಗ ತಂದ್ಯಾ ನೀರು? ಏಯ್ ಶೋ, ನೋಡಲ್ಲ ನಮ್ಮ ಕಾರ್ ಮೇಲೆ ಹೆತ್ತಕತ್ತು, ಮೇಲೆ ಹೆತ್ತಕತ್ತು. ಹೊಡಿಯಪ್ಪ ಅವಕ್ ಹೊಡಿ ಹೊಡಿ. ಯಪ್ಪ, ಅತ್ತಾತರೆ ಹೋಗಿ ಹಾಕು ಚಿನ್ನು, ಅತ್ತಾತರೆ ಹೋಗಿ ಹಾಕು.
ಬರ್ತದೆ ಇಲ್ಲೇ.
ಕರೀರಿ.
ಬಾಯಾಗ ಕುಡಿದ್ರ ಬಾಯಾಗ ತಳಗ ಹಾಕತ್ ಬೇಡ, ಕುಡು.
ಬಾಯ ಕುಡು. ಹಾ, ಗುಡ್ ಬಾಯ್.
ಅಯ್ಯಪ್ಪ.
ಅದಕ್ಕೊಂದು ಕುಡು.
ಇನ್ನೂ ಹೋತದ ನೋಡದು. ಆ ಬೈಕ್ ಕಡುತ್ತಿರ ನೋಡಿ ಇಬ್ರು ಸೇರಿ ನೀವು.
ಏಯ್ ಶೋ ಶೋ, ಹೋಗ್.
ಏಯ್ ಸರ್ತಿಲ್ಲ.
ಏ ಡಿಚ್ಚ.
ಆಗಾಳಿ ಸುಟ್ಟೈತ್, ಹಂಗ ಮಾಡಾಕ್ತದ.
ಏ ಒಂದ್ ಕಲ್ಲು ಹೋಗಿಲ್ಲ ಆ ಕಡೆ ಈ ಕಡೆ.
ಲಗ್ಸು, ಅದು ಕಲ್ಲೋಗಿ ಒಂದು ಮತ್ತೆ ಕಾರಿಗೆ ಹೋಗ್ದಿ.
ಹ್ಞೂ ಮತ್ತೆ ಅಲ್ಲಿ ಮ್ಯಾಗ ಏರ್ಕೇಸಿಂತ್ರ ಲೈಟ್ ಕಿತ್ತಿಟ್ಟು ಬಂದ
ಏ ಅಂಬೆ.
ಕುಡು ಚಿನ್ನು, ಕುಡು. ಅದು ಅದು ತೋತ್ ಕುಡು, ಇಲ್ಲಿ ಕುಡು. ಶೋ.
ಚೌಕ ಸಣ್ಣ ಕಲ್ ತೊಗೊಂಡಿ ಪಟ್ಟ ಪಟ್ಟ.
ಹಾ, ಬಿಡು.
ಜೈ.
ಏ ಯಾರು?
ಏ ಹಾಯ್ ಕೇಳಿಲ್ಲ ಹೇಳಕತ್ತೈತ ಹೋಗ್ ತಂದಿಲ್ಲ ಲಾಂಗ್ ಸೀಟ್ ಡಿಚ್ಚ.
ಹಾ, ತಂದಿನಿ.
ತಂದೆ ನಡಿ ಬಂದ.
ಬಾ, ತಂದಿನಿ.
ಹಾಯ್, ನನ್ನ ಯಾರು ಮಿಸ್ ಮಾಡ್ಕೊಂಡ್ರಿ ಎಲ್ಲರಿಗೂ ತುಂಬ ತುಂಬ thanks.
Finally ಕುರುಡಿಗೆ ಅದು ಎಲ್ಲ ಹಾಕೋದು ಮುಗೀತ್ರಿ. ಕೆಳಗೆ ಬಂದ್ವಿ. ಇನ್ನೆಷ್ಟು ನಾಷ್ಟ ಅದು ಮಾಡ್ಕೋಬೇಕು. ನಾಷ್ಟ ಟೈಮ್ ಆಗೈತಿ. ಹುಡುಗರ್ದು ಎಲ್ಲಾರ್ದು ಊಟ ಆಗೈತಿ. ನಮ್ದು ಇಷ್ಟು ದೊಡ್ಡವ್ರದ್ದು ಇನ್ನೂ ಆಗ್ಬೇಕಾ. ನೋಡಿದ್ರೆಲ್ಲ ಸಾಬುದಾನಿ ಹಪ್ಪಳ ಇವತ್ತು ಹೆಂಗೆ ಹಾಕಿದ್ವಿ ಅಂಥೇಳಿ. ಆ್ಯಕ್ಚುಲಿ ಚಂದ ಡಿಸೈನ್ ನೋಡ್ಬೇಕಂದ್ರೆ ಹಾಳಿ ಮ್ಯಾಗಿನ್ಕಿಂತ ಸೀರೆ ಮೇಲೆ ಮಸ್ತ್ ಡಿಸೈನ್ ಬಂದಾವ. ಅದ್ರ ಎಳಾಗ ಹೆಂಗೆ ಆಗ್ತಾವ ನೋಡ್ಬೇಕ್ರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.